ರೀತಿಯಲ್ಲಿರ್ಬೋದು. ನಾವು ಎಲ್ಲರಿಗೂ ನಮ್ದು ಯಾವತ್ತೂ ನಮ್ದು ಸಪೋರ್ಟ್ ಇದ್ದೇ ಇರುತ್ತೆ. ನಮ್ಮ BMA ಕಾರ್ಮಿಕ ಸಂಘ ಯಾವಾಗಲೂ ಸಪೋರ್ಟ್ ಇದ್ದೇ ಇದೆ. ಅವ್ರದ್ದು ವಿಷಯ ಕೂಡ ನಾವು 6ನೇ ತಾರೀಕು ಮ್ಯಾನೇಜ್ಮೆಂಟ್ ಹತ್ರ ಮಾತುಕತೆ ಮಾಡಿದ್ವಿ. ನಾವು 6ನೇ ತಾರೀಕು ಮೀಟಿಂಗ್ ಇತ್ತು, ಡಿಸೆಂಬರ್ 6ನೇ ತಾರೀಕು, 6ನೇ ತಾರೀಕು ಮೀಟಿಂಗ್, 6ನೇ ತಾರೀಕು ಮೀಟಿಂಗ್ ಇತ್ತು.
6ನೇ ತಾರೀಕು.
ಅವರ ಲೆಟ್ರು ಕೊಟ್ಟಿದ್ದೀವಿ ಮ್ಯಾನೇಜ್ಮೆಂಟ್ಗೆ ನಾವು ಕೋಆರ್ಡಿನೇಷನ್ ಕಮಿಟಿ ಮುಖಾಂತರ ಬೆಂಗಳೂರು, ಮೈಸೂರು, KGF ಎಲ್ಲ ವಿಭಾಗಗಳು, ಎಲ್ಲ ಯೂನಿಟ್ಸ್ ಕಡೆಯಿಂದ ನಾವು ಮ್ಯಾನೇಜ್ಮೆಂಟ್ಗೆ ಲೆಟ್ರ್ ಕೂಡ ಕೊಟ್ಟಿದ್ದೀವಿ. ಅವರು 15 ವರ್ಷ 20 ವರ್ಷಗಳು ಕೆಲಸ ಮಾಡಿದ್ದಾರೆ. ಅವರು ಅನುಭವ ಚೆನ್ನಾಗಾಗಿದೆ, ಎಲ್ಲ ರೀತಿಯಿಂದಲೂ ಅವರು ಕೆಲಸ ಮಾಡ್ತಾ ಇದ್ದಾರೆ, ಇಂಡಿಪೆಂಡೆಂಟ್ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಏನು ಕೆಲಸ ಅವ್ರಿಗೆ ಅಲಾಟ್ಮೆಂಟ್ ಕೊಟ್ಟಿರ್ತಾರೋ ಆ ಕೆಲಸ, ಎಲ್ಲ ಕೆಲಸ ಅಂತ ನಾವು ಹೇಳೋಕ್ಕಾಗಲ್ಲ. ಅವ್ರಿಗೆ ಏನು ಅಲಾಟ್ಮೆಂಟ್ ಕೆಲಸ ಮಾಡ್ತಾರೆ ಅವ್ರು ಮಾಡ್ತಾ ಇದ್ದಾರೆ. 20 ವರ್ಷ ಆಗಿದೆ. ಮೊದಲು ನಟರಾಜನ್ ಪೀರಿಯಡಲ್ಲಿ ಕೂಡ ಕೆಲವೊಂದು ಜನ ಡ್ರೈವರ್ಸ್ನು ಅವ್ರನ್ನ ಇವ್ರನ್ನ ಕೂಡ ಏಜ್ ಎಲ್ಲ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅವ್ರನ್ನೆಲ್ಲ ಬಂದು ಪರಿಗಣಿಸಿದ್ರು, ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು. ನೀವು ಕೂಡ ಅವರನ್ನು ಪರಿಗಣಿಸಿ ಅಂತ ಹೇಳ್ಬಿಟ್ಟು 6ನೇ ತಾರೀಕು ಕೂಡ ಮ್ಯಾನೇಜ್ಮೆಂಟ್ ಹತ್ರ ಮಾತಾಡಿದ್ವಿ. ಮತ್ತೆ ನಮ್ಮದು ಕೋಆರ್ಡಿನೇಷನ್ ಕಮಿಟಿ ಮೀಟಿಂಗ್ 19ನೇ ತಾರೀಕು ಮೈಸೂರಲ್ಲಿತ್ತು. ಅಲ್ಲಿ ಕೂಡ ಸೇಮ್ ಸಬ್ಜೆಕ್ಟು ನಾವು ಮಾತುಕತೆ ಮಾಡಿ ನಮ್ಮ ಕೋಆರ್ಡಿನೇಷನ್ ಕಮಿಟಿ ಮೀಟಿಂಗಲ್ಲಿ ಡಿಸ್ಕಸ್ ಮಾಡಿ ನಾವು ಮ್ಯಾನೇಜ್ಮೆಂಟ್ಗೆ ಇದ್ರ ಮೇಲೆ ಒತ್ತಡ ತರಬೇಕು ಅಂತ ಹೇಳ್ಬಿಟ್ಟು ಅದನ್ನ ಕಡೆ ನಾವು ಕೊಡ್ತಾ ಇದ್ದೀವಿ. ಯಾವಾಗಲೂ ನಾವು ನಮ್ಮ ಕಾಂಟ್ರಾಕ್ಟ್ ಆಪರೇಟರ್ಸು TCS ಪರವಾಗಿ BMA ಇದೆ. ಇವಾಗಲೂ ನಾವಿದ್ದೀವಿ, ಇನ್ನು ಮುಂದೆ ಕೂಡ ನಾವು ಇರ್ತೀವಿ.
ಈಗ ಹೊರ ರಾಜ್ಯದಿಂದ ಬಂದಂತಹ ಒಂದು ಇದಕ್ಕೆ
ಅದಕ್ಕೆ ಅಬ್ಜೆಕ್ಷನ್ ಮಾಡಿ ಲೆಟರ್ ಕೊಟ್ಟಿದ್ದೀವಿ ನಾವು.
ಸ್ಥಳೀಯರಿಗೆ.
ಅದೇ ಸರ್, ಸುಮಾರು ಕಲ್ಕಟ್ಟ, ಡೆಲ್ಲಿ, ಬೆಂಗಳೂರು ಮತ್ತು ಮುಂಬೈಯಲ್ಲಿ 4 ಕಡೆ ಇಂಟರ್ವ್ಯೂ ಮಾಡಿದ್ದು ಬಂದು BMA ಬಂದು ವಿರೋಧ ವ್ಯಕ್ತಪಡಿಸಿದ್ದೀವಿ ನಾವು. ಅವರು ಮ್ಯಾನೇಜ್ಮೆಂಟ್ ಏನು ಹೇಳ್ತಾರೆ ಅಂದರೆ, ನೀವು ವಿರೋಧ ಮಾಡೋಕ್ಕಾಗಲ್ಲ, ನೀವು ಇದು government ministry of defence central government recruitment policy ಏನಿದೆಯೋ ಅದರ ಪ್ರಕಾರ ನಾವು ತಗೊಂಡಿದ್ದೀವಿ. ನಾವು ಏನು ರಿಕ್ರೂಟ್ಮೆಂಟು ಇವಾಗ ಆ ಕಂಪ್ಯೂಟರೈಸ್ಡ್ ಟೆಸ್ಟು ಯಾರು ಚೆನ್ನಾಗಿ ಬಂದಿರ್ತಾರೋ ಅವ್ರಿಗೆ ನಾವು ಆಪರ್ಚುನಿಟಿ ಕೊಟ್ಟಿದ್ದೀವಿ, ಆ ಥರ ಎಲ್ಲ ನಾವೇನು ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ ಮ್ಯಾನೇಜ್ಮೆಂಟು.
ಇಂಟ್ರಿ.
ಅದಕ್ಕೆ ನಾವು ಕೂಡ ಬರೀ ನಾರ್ತ್ ಇಂಡಿಯನ್ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡು ಬರೋದು, ಇಲ್ಲಿ ಲೋಕಲೈಟ್ಸ್ ಕರ್ನಾಟಕ ಮತ್ತು ನಮ್ಮ KGF ಜನಗಳಿಗೆ ಇದು ಅನ್ಯಾಯ ಆಗ್ತಾ ಇದೆ, ಈ ಸಿಸ್ಟಮ್ ಸರಿ ಇಲ್ಲ, ನೀವು ಮಾಡಬಾರ್ದು. 2007 ಮುಂಚೆ ಏನಿತ್ತು ಮ್ಯಾನೇಜ್ಮೆಂಟೇ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ರು ಲೋಕಲ್ಲೇ, ಅದನ್ನು ನೀವು ಇಂಪ್ಲಿಮೆಂಟ್ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಮ್ಯಾನೇಜ್ಮೆಂಟ್ಗೆ ನಮ್ಮ ಒಂದು ನಿರ್ಧಾರವನ್ನು ಅವ್ರಿಗೆ ತಿಳಿಸಿದ್ದೀವಿ.
ಸರಿ ಇಲ್ಲ ಇದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಲೆಟರ್ ಕೂಡ ಕೊಟ್ಟಿದ್ದೀವಿ. ಇವಾಗ ಮತ್ತೆ ಎನಿ ಡಿಗ್ರಿ ಬಂದು ನೀವು ಗ್ರೇಡ್ 1 ಕೊಡ್ತೀನಿ ಅಂತ ಹೇಳಿದ್ದೀರ. ಇಲ್ಲಿ ಒಳಗಡೆ ಇರೋರಿಗೆ, ಆಲ್ರೆಡಿ ಅಪಾಯಿಂಟ್ಮೆಂಟ್ ಆಗಿರೋರಿಗೆ, BCom, BSc ಇವ್ರಿಗೆಲ್ಲ ಮುಗಿಸಿರೋರು ಕೂಡ ಇದು ಅನ್ಯಾಯ ಆಗ್ತಾ ಇದೆ, ಇದು ಅನ್ಯಾಯ ಆಗ್ತಾ ಇದೆ, ನೀವು ಅದನ್ನು ಕೂಡ ನೀವು ಸೆಲೆಕ್ಷನ್ ಮಾಡಬಾರ್ದು, ಆ ಥರ ಎಲ್ಲ ಮಾಡಬಾರ್ದು ಅಂತ ಹೇಳಿದ್ವಿ. ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಗೌರ್ಮೆಂಟ್ ರಿಕ್ರೂಟ್ಮೆಂಟ್ ರೂಲ್ಸ್ ಪ್ರಕಾರ ನಾವು ಮಾಡ್ತಾ ಇದ್ದೀವಿ, ನೀವು ಅದೇನಿದೆ ಅದು ಈ ನೀವು ಹೇಳ್ದಂಗೆ ನಾವು ಮಾಡೋಕ್ಕಾಗಲ್ಲ ಅಂತ ಇದ್ದಾರೆ.
ಇವಾಗ ಮುಂದಿನ ತೀರ್ಮಾನ ನಿಮ್ದು ಏನಾಗುತ್ತೆ?
ಇವಾಗ ನಾವು ಆಲ್ರೆಡಿ ಲೆಟರ್ ಕೊಟ್ಟಿದ್ದೀವಿ ಇದ್ರ ಮೇಲೆ, ಈ ರಿಕ್ರೂಟ್ಮೆಂಟ್ ನೀವು ಟೋಟ್ಲಿ ಸ್ಟಾಪ್ ಮಾಡಬೇಕು, ಇದು ಸರಿ ಇಲ್ಲ, ನಮ್ಮ ಸ್ಥಳೀಯರಿಗೆ ಕೊಡಬೇಕು, ನೀವು ಇದು ರಿಕ್ರೂಟ್ಮೆಂಟ್ ಸ್ಟಾಪ್ ಮಾಡಿ 31ನೇ ತಾರೀಕು ಒಳಗಡೆ ನಮಗೆ ನೀವು ಸ್ಪಂದಿಸಬೇಕು ನಮ್ಮ ಯೂನಿಯನ್ಸ್ಗೆ ಅಂತ ಹೇಳ್ಬಿಟ್ಟು ಲೆಟರ್ ಕೊಟ್ಟಿದ್ದೀವಿ. ಅವರು ಸ್ಪಂದಿಸಿಲ್ಲ ಅಂದರೆ 1ನೇ ತಾರೀಕು ಮೇಲೆ ನಾವು ಮತ್ತೆ ಕೋಆರ್ಡಿನೇಷನ್ ಕಮಿಟಿಯಲ್ಲಿ ಇದನ್ನು ಮತ್ತೆ ಮಾತುಕತೆ ಮಾಡಿ ತೀರ್ಮಾನ ತಗೊಳ್ಬೇಕು ನಾವು.
ಓಕೆ ಸರ್, ಈಗ ನೀವು ಅಧ್ಯಕ್ಷ ಆದ ನಂತರ ಈ ಒಂದು BEMLನ ಒಂದು ಕಾರ್ಖಾನೆಯ ಪರಿಸ್ಥಿತಿ ಯಾವ ರೀತಿ ಇದೆ ಮತ್ತು ನೀವೇನು ಹೇಳಲಿಕ್ಕೆ ಬಯಸ್ತೀರಾ?
ಕಾರ್ಖಾನೆ ಈ ಪ್ರೊಡಕ್ಷನ್ನು, ಈ ಟರ್ನ್ ಓವರು, ಬಿಸ್ನೆಸ್ ವ್ಯವಹಾರದಲ್ಲಿ ಚೆನ್ನಾಗೇ ಹೋಗ್ತಾ ಇದೆ, ಏನು ಪ್ರಾಬ್ಲಮ್ ಏನಿಲ್ಲ. ಇವಾಗ ಬಂದಿರುವವರ ಅಧ್ಯಕ್ಷರಾಗಲಿ, ಮ್ಯಾನೇಜ್ಮೆಂಟ್ ಟೀಮ್ ಆಗಲಿ ವರ್ಕೌಟ್ ಮಾಡ್ತಾ ಇದ್ದಾರೆ. ಏನಂದರೆ ಈ ಲಾಸ್ಟ್ ಮಿನಿಟಲ್ಲಿ ಆರ್ಡರ್ಸ್ ಬಂದಿರೋದಕ್ಕೋಸ್ಕರ ಸ್ವಲ್ಪ ಮಾಡೋದು ಕಷ್ಟ ಆಗ್ತಾ ಇದೆ. ಅಷ್ಟು ಬಿಟ್ಟರೆ ಈ ಮೆಟೀರಿಯಲ್ಲು ಪ್ರೈವೇಟು ಕೆಲವೊಂದು ಏಜೆನ್ಸಿಗಳೆಲ್ಲ ನಂಬ್ಕೊಂಡಿರ್ತಾರಲ್ಲ ವೆಂಡರ್ಸ್, ಎಲ್ಲ ಮೆಟೀರಿಯಲ್ ಐಟಮು ನಾವು ಇಲ್ಲಿ ಮಾಡೋಕ್ಕಾಗಲ್ಲ, ಮೊದಲಿಂದನೂ ಮಾಡೋಕ್ಕಾಗಲ್ಲ. ಈ ಕೆಲವೊಂದು ಆರ್ಡರ್ಸ್ ಈ ಕೋಲ್ ಇಂಡಿಯಾ ಆಗಲಿ, ಡಿಫೆನ್ಸ್ದಾಗಲಿ ಥರ್ಡ್ ಕ್ವಾರ್ಟ್ರಲ್ಲಿ ಬಂದಿದೆ, ಅದಕ್ಕೋಸ್ಕರ ಸ್ವಲ್ಪ ಮೆಟೀರಿಯಲ್ ಎಲ್ಲ ಪ್ರೊಕ್ಯೂರ್ಮೆಂಟ್ ಮಾಡಿ ಮಾಡೋದು ಸ್ವಲ್ಪ ಲೇಟ್ ಆಗ್ತಾ ಇದೆ, ಮಾಡ್ತಾರೆ, ಅದೇನು ತೊಂದರೆ ಇಲ್ಲ, ಪ್ರೊಡಕ್ಷನ್ ಮಾಡಿಬಿಡ್ತಾರೆ.
ಈ ಖಾಸಗೀಕರಣದ ಜೀವ ಇನ್ನೂ ಜೀವಂತವಾಗಿದೆ ಹಾಗೆ ಅಂತೇಳಿ ಒಂದು ಮಾತಿದೆ. ಇನ್ನೂ ಕಾರ್ಮಿಕರು ಒಂದು ಅತಂತ್ರ ಒಂದು ಮನಸ್ಥಿತಿಯಲ್ಲೇ ಇದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನೀವು ಏನು ಕ್ರಮ ತೆಗೆದುಕೊಂಡಿದ್ದೀರಾ?
ಇಲ್ಲ, ಇವಾಗ ಗೌರ್ಮೆಂಟು ಇವಾಗ ಇರುವ ಒಂದು ಕೇಂದ್ರ ಸರ್ಕಾರ ಖಾಸಗಿಯವರಿಗಿನ್ನ ನಮ್ಮ ಡಿಫೆನ್ಸ್ ಕಂಪನೀಸ್ ಇದಾವಲ್ಲ, ಡಿಫೆನ್ಸ್ ಪಬ್ಲಿಕ್ ಸೆಕ್ಟರ್ ಇಂಡಸ್ಟ್ರಿ, ಸಾರ್ವಜನಿಕ ರಕ್ಷಣಾ ಉದ್ದಿಮೆಗಳಿವೆ ನಮ್ಮಲ್ಲಿ, ಅವ್ರಿಗೆ ತುಂಬ ಒತ್ತು ಕೊಡಬೇಕಂತ ಹೇಳ್ಬಿಟ್ಟು ಇವಾಗ ಟೋಟಲಿ ಎಲ್ಲ ಆರ್ಡರ್ಸು, ಡಿಫೆನ್ಸ್ ಆರ್ಡರ್ಸ್ ಎಲ್ಲ ಡಿಫೆನ್ಸ್ ಪಬ್ಲಿಕ್ ಸೆಕ್ಟರ್ಸ್ಗೆ ಕೊಡ್ತಾ ಇದ್ದಾರೆ. 9 ಡಿಫೆನ್ಸ್ ಪಬ್ಲಿಕ್ ಸೆಕ್ಟರ್ ಇದ್ದಾವೆ ನಮ್ಮ ದೇಶದಲ್ಲಿ. ಈ ಆರ್ಡಿನೆನ್ಸ್ ಫ್ಯಾಕ್ಟ್ರಿ ಬಿಟ್ಟು 9 ಡಿಫೆನ್ಸ್ ಫ್ಯಾಕ್ಟ್ರಿ ಇದೆ, ಫುಲ್ ಇವಾಗ ಒತ್ತು ಕೊಡ್ತಾ ಇದ್ದಾರೆ. ನಮಗೂ ಕೂಡ ಡಿಫೆನ್ಸ್ ಆರ್ಡರ್ಸ್ ಎಲ್ಲ ಸಿಕ್ಕಾಪಟ್ಟೆ ಇದೆ. ಖಾಸಗೀಕರಣ ಇವಾಗ ಮೊನ್ನೆ ಅಮಿತ್ ಕಾಂತ್ ಅವರು ಬಂದಿದ್ರು, ಇವರು ನಮ್ಮ ಸೆಕ್ರೆಟರಿ ದೀಪಂ ಸೆಕ್ರೆಟರಿ ಮೈಸೂರು ವಿಸಿಟ್ ಮಾಡುವಾಗ ಸದ್ಯಕ್ಕೆ ಸರ್ಕಾರದ ಮುಂದೆ ಈ ಪ್ರೈವೇಟೈಸೇಷನ್ ಸಬ್ಜೆಕ್ಟ್ ಇಲ್ಲ ಅಂತ ಹೇಳಿದರು.
ಸೊ ಒಟ್ಟಾರೆ ನೀವು ಕಾರ್ಮಿಕರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್? ನಿಮ್ಮ ನಂಬಿರುವಂತಹ ಕಾರ್ಮಿಕರು, ಎಲ್ಲ ಕಾರ್ಮಿಕರಿಗೆ ನೀವೇನು ಹೇಳಿ?
ಕಾರ್ಮಿಕರೆಲ್ಲ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕಾರ್ಮಿಕ ಮ್ಯಾನೇಜ್ಮೆಂಟ್ ಕೂಡ ನಮ್ಮ ಕಷ್ಟ ಸುಖಗಳಿಗೆ ಕೆಲವಾರು ಸ್ಪಂದಿಸ್ತಾ ಇದ್ದಾವೆ, ಇನ್ನೂ ಕೆಲವಾರು ಡಿಮ್ಯಾಂಡ್ಗಳು ನಮ್ದು ಇದ್ದಾವೆ ಮ್ಯಾನೇಜ್ಮೆಂಟ್ ಹತ್ರ. ಕಂಟಿನ್ಯೂಸ್ ನಾವು ಒತ್ತಡ ತರ್ತಾ ಇದ್ದೀವಿ. ಕೆಲವೊಂದು ಸೌಲಭ್ಯಗಳು, ನಮ್ಮ ಹಕ್ಕುಗಳು ಕೆಲವೊಂದು ನಾವು ಮ್ಯಾನೇಜ್ಮೆಂಟ್ ಹತ್ರ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಮ್ಯಾನೇಜ್ಮೆಂಟ್ ಕೂಡ ಶಾರ್ಟ್ಲಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಕಾರ್ಮಿಕರಿಗೆ ಇದ್ರ ಬಗ್ಗೆ ಏನು ಹೇಳೋದು, ನಾರ್ಮಲಾಗಿ ನಾವು ಏನು ಹೇಳ್ತೀವೋ ಮ್ಯಾನೇಜ್ಮೆಂಟ್ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಕಾರ್ಮಿಕರು BMA ಮೇಲೆ ನಂಬಿಕೆ ಇಟ್ಕೊಂಡಿದ್ರೆ ಕೆಲಸ ಮಾಡ್ತಾ ಇದ್ದಾರೆ. ಕೆಲವಾರು ಈ ಮೊಬೈಲ್ ಫೋನ್ ವಿಷಯ ಇರ್ಬೋದು, ಆಮೇಲೆ ಈ deceased employee children's medical card ಇರ್ಬೋದು, ಒಳಗಡೆ ವಾಟರ್ ಪ್ರಾಬ್ಲಮ್ ಇರ್ಬೋದು, ಆಮೇಲೆ
TA rules.
TA DA rules ಇರ್ಬೋದು, ಇವೆಲ್ಲ ನಾವು ಮ್ಯಾನೇಜ್ಮೆಂಟ್ ಹತ್ರ ಡಿಸ್ಕಷನ್ ಮಾಡಿ ನಮ್ಮ ಎಂಪ್ಲಾಯೀಸ್ಗೆ ತುಂಬಾ ಅನುಕೂಲ ಮಾಡಿಕೊಟ್ಟಿದ್ದೀವಿ ನಾವು. ಇವಾಗ ಅಷ್ಟೊಂದು ಸಮಸ್ಯೆಗಳಿಲ್ಲ. ಕೆಲವೊಂದು ಸಮಸ್ಯೆಗಳಿದ್ದು ಅದನ್ನು ಮ್ಯಾನೇಜ್ಮೆಂಟ್ ಹತ್ರ ಮಾತುಕತೆ ಮಾಡ್ತಾ ಇದ್ದೀವಿ ನೋಡೋಣ.
ಅಂದರೆ ಮುಂದಿನ ನೀವು ಏನು ನಿಮಗೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸದೇ ಇದ್ದರೆ ಹೋರಾಟಗಳು ಅದು ಮತ್ತೊಂದು ಅವೆಲ್ಲನೂ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗುತ್ತೆ?
ಖಂಡಿತವಾಗ್ಲೂ ಅದು ಹೇಳಿದ್ದೆ ನಾವು, ಮ್ಯಾನೇಜ್ಮೆಂಟು ಕಾರ್ಮಿಕ ಸಂಘಕ್ಕೆ ನಮ್ಮ ಎಂಪ್ಲಾಯಿಗೆ ಯಾವುದೇ ಥರ ದ್ರೋಹ ಆದಲ್ಲಿ, ವಂಚನೆ ಆಗಿದ್ದಲ್ಲಿ, ನಾವು ಮ್ಯಾನೇಜ್ಮೆಂಟ್ ಮುಂದೆ ಸಾಲ್ವ್ ಮಾಡೋದಕ್ಕೆ ಮುಂದೆ ಬಂದಿಲ್ಲ ಅಂದರೆ ನಾವು ಕಾರ್ಮಿಕ ಸಂಘ ನಮ್ಮ ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆಕ್ಟ್ ಪ್ರಕಾರ ನಾವು ಏನು ಮಾಡಬೇಕು ಅದನ್ನು ಮಾಡ್ತೀವಿ ಅಂತ ಮ್ಯಾನೇಜ್ಮೆಂಟ್ಗೆ ಈಗಾಗಲೇ ನಾವು ಎಚ್ಚರಿಕೆ ಕೊಟ್ಟಿದ್ದೀವಿ.
ಸೊ ಎಷ್ಟು ಸಾವಿರ ಕೋಟಿ ನಮಗೆ ಈ ಇದರಲ್ಲಿ ನಿಮಗೆ ಇದಾಗಿದೆ ಈ ಸಾಲ?
ಮ್ಯಾನೇಜ್ಮೆಂಟು ಒಂದು 5,200 ಕೋಟಿ ರೂಪಾಯಿ ಟಾರ್ಗೆಟ್ ಇಟ್ಕೊಂಡಿದ್ದಾರೆ. 5,200 crores production ಮಾಡಬೇಕು, ಸೇಲ್ಸ್ ಮಾಡಬೇಕಂತ ಒಂದು ಗುರಿ ಇಟ್ಕೊಂಡಿದ್ದಾರೆ ಈ ವರ್ಷ 2023-24. ಅದರಲ್ಲಿ ಇವಾಗ ಈ ಮಂತ್ ಒಂದು 3,000 ಕೋಟಿ ಆಗ್ಬೋದು ಅಂತ ಒಂದು ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡಿದ್ದಾರೆ ಈ ಮಂತ್ವರೆಗೂ. ಏಪ್ರಿಲ್
ಆರ್ಡರ್ಸ್ ಎಷ್ಟು ಬಂದಿದೆ ಸರ್? ಆರ್ಡರ್ಸ್ ಎಷ್ಟಿದೆ ಸರ್?
ಆರ್ಡರ್ಸ್ 12,000 ಕೋಟಿವರೆಗೂ ಆರ್ಡರ್ ಇದೆ ಮ್ಯಾನೇಜ್ಮೆಂಟ್ ಹತ್ರ. ಕೈಯಲ್ಲಿ ಹ್ಯಾಂಡ್ಸ್ ಆರ್ಡರ್ಸ್ 12,000 ಕೋಟಿವರೆಗೂ ಇದೆ ಇದೆ, ಅದೇನು ತೊಂದರೆ ಇಲ್ಲ.
12,000 12,000 ಕೋಟಿವರೆಗೂ ಆರ್ಡರ್ಸ್ ಇದೆ. ಅಂದರೆ ಕಾರ್ಖಾನೆ ಸುಸ್ಥಿತಿಯಲ್ಲಿ ಇದೆ, ಯಾವುದೇ ಕಾರ್ಮಿಕರು ಗೊಂದಲಕ್ಕೊಳಗಾಗುವಂಥ ಅವಶ್ಯಕತೆ ಇಲ್ಲ.
ಇಲ್ಲ, ಏನಿಲ್ಲ, ಅವೆಲ್ಲ ಏನು ಆ ಸಮಸ್ಯೆನೇ ಇಲ್ಲ. ಅವಾಗೆಲ್ಲ ನಿರಂತರ ಅಕ್ಟೋಬರ್ 16 ನಾವೇನು ಹೋರಾಟಗಳೆಲ್ಲ ಮಾಡಿ KGF ಇಂದ ನಾವು ಪ್ರಾರಂಭ ಮಾಡಿ ಡೆಲ್ಲಿ ಜಂತರ್ ಮಂತರ್ವರೆಗೂ ನಾವು ಏನು ಹೋರಾಟಗಳು ಮಾಡಿದ್ವಿ. ಇನ್ನೊಂದು ಕಡೆ ಎಲ್ಲ ಮಿನಿಸ್ಟರ್ಸ್ಗೂ ಬೆಮ್ಮಲ್ದು ಸಾಮರ್ಥ್ಯ ಏನು ಅಂತ ನಾವು ಮನವಿ ಮಾಡಿಸ್ಕೊಟ್ವಿ. ಸ್ಟೇಟ್ ಮಿನಿಸ್ಟರ್ ಆಗಲಿ ಸೆಂಟ್ರಲ್ ಮಿನಿಸ್ಟರ್ ನಮ್ಮ ಮನವಿಗೆ ಸಂಧಿಸಿ ಅವರು ಒಳ್ಳೆ ರಿಪೋರ್ಟ್ ಕೊಟ್ಟ ಮೇಲೆ ಇವಾಗ ಏನು ಆ ಥರ ಗೊಂದಲಗಳೇನಿಲ್ಲ. ಪ್ರೈವೇಟೈಸೇಷನ್ನು, ಈ ಖಾಸಗೀಕರಣ ಏನು ಪ್ರಾಬ್ಲಮ್ ಇದೆಯೋ ಅದು ಇವಾಗ ನಮ್ಮ ಮುಂದ್ಗಡೆ ಯಾವುದು ಅಷ್ಟೊಂದು ಏನಿಲ್ಲ, ಸದ್ಯಕ್ಕಿಲ್ಲ.
ಅಂದರೆ ಕಾರ್ಮಿಕರು
ಮುಂಚೆ ಏನಾದರೂ ನೆಕ್ಸ್ಟು ಗೌರ್ಮೆಂಟು ಪಾಲಿಸೀಸ್ ಯಾವಾಗ ಯಾವಾಗ ಚೇಂಜಸ್ ಆಗ್ತಾ ಇರ್ತವೆ, ಅವಾಗ ಏನು ಬರುತ್ತೋ ಅದು ಮುಂಚಿನ ದಿವಸದಲ್ಲಿ ನಾವು ಹೇಳೋಕ್ಕಾಗಲ್ಲ. ಇವಾಗ ಸದ್ಯಕ್ಕೆ ದೀಪಂ ಸೆಕ್ರೆಟರಿನೇ ಬಂದು ಆ ಥರ ಯಾವುದು ಸರ್ಕಾರದ ಮುಂದೆ ಇಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಕೂಡ ಧೈರ್ಯವಾಗಿದ್ದೀವಿ. ಟ್ರೈನ್ ಕೂಡ ನಾವು ಇವಾಗ ಮಾಡಬೇಕು. ಒಂದೇ ಭಾರತ ಸ್ಲೀಪರ್ ಕೋಚಸ್ ಬೆಮ್ಮಲ್ಗೆ 10 ಗಾಡಿ ಆರ್ಡರ್ ಬಂದಿದೆ. ಅದು ಕೂಡ ಒಂದು ಸಂತೋಷದ ವಿಷಯ. ಬೆಮ್ಮಲ ಸಾಮರ್ಥ್ಯ ಏನಿದೆ ಅಂತೇಳಿ ಕೇಂದ್ರ ಸರ್ಕಾರ ಕೂಡ ರೈಲ್ವೇಸ್ ಕೂಡ ನಮ್ಮ ಮನಗಂಡಿದ್ದಾರೆ. ಮೆಟ್ರೋದಲ್ಲಿ ನಾವೇ ಮುಂಚೂಣಿಯಲ್ಲಿದ್ದೀವಿ ಆ ಥರ ದೇಶದಲ್ಲಿ. ಆ ಥರ ಲೆಕ್ಕ ನೋಡಿದ್ರೆ ಮಾರ್ಚ್ ಒಳಗಡೆ 10 ಮೆಟ್ರೋ ಟ್ರೈನ್ಗಳು ಕೊಡ್ತಾ ಇದ್ದೀವಿ ನಾವು, ಸ್ಲೀಪರ್ ಕೋಚಸ್. ಆಮೇಲೆ ರೈಲ್ ಗ್ರೈಂಡಿಂಗ್ ಮಿಷಿನ್, ಟ್ರ್ಯಾಕ್ ಸಣ್ಣ ಪುಟ್ಟ ಏನಾದರೂ ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಆದರೆ ಅದನ್ನು ಟ್ರ್ಯಾಕ್ ರೀಪ್ಲೇಸ್ಮೆಂಟ್ ಮಾಡೋದು ನೆಸಿಟಿ ಇಲ್ಲ ಅಂತ ಹೇಳ್ಬಿಟ್ಟು ರೈಲ್ ಗ್ರೈಂಡಿಂಗ್ ಮಿಷಿನ್ಸ್ ನಾವೇ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. 10 ರೈಲ್ ಗ್ರೈಂಡಿಂಗ್ ಮಿಷಿನ್ಸ್ ಇಂಡಿಯಾದಲ್ಲೇ ಯಾರು ಮಾಡ್ತಾ ಇಲ್ಲ, ಬೆಮ್ಮಲ್ ಬಿಟ್ಟರೆ ಬೇರೆ ಯಾರು ಇಲ್ಲ. ಅದನ್ನು ಇಲ್ಲೇ ನಮ್ಮ RC2 ಅಲ್ಲೇ ನಾವು ಮಾಡ್ಕೊಡ್ತಾ ಇದ್ದೀವಿ. ಅದು ಕೂಡ ಬೆಮ್ಮಲ್ಗೆ ಒಂದು ಹೆಮ್ಮೆನೇ ಅದು ಕಮ್ಮಿ ಹೇಳ್ಕೊಳ್ಬೇಕಂತ ಹೇಳಿ.
ಈ ARV vehicles ಆಗಲಿ, ಆಮೇಲೆ ಈ ರಕ್ಷಣಾ ವ್ಯವಸ್ಥೆಗೆ ಏನೇನು ಬೇಕೋ ಅವೆಲ್ಲ ಬಂದು ಮ್ಯಾಕ್ಸಿಮಮ್ ಬೆಮೆಲ್ಗೆ ಆರ್ಡರ್ ಇದೆ, ಎಲ್ಲನೂ ಮಾಡಿಕೊಡ್ತಾ ಇದ್ವಿ. ಏನು ತೊಂದರೆ ಬರ್ತಾ ಇಲ್ಲ.
ಅಂದರೆ
ಕ್ವಾಲಿಟಿ ಆಗಲಿ, ಡ್ಯೂರಬಿಲಿಟಿ ಆಗಲಿ, ಇವಾಗೆಲ್ಲ ವೆಹಿಕಲ್ಸ್ ಕೂಡ ತುಂಬ ಚೆನ್ನಾಗೇ ಇದ್ವು, ಏನು ಪ್ರಾಬ್ಲಮ್ ಇಲ್ಲ.
ಯಶಸ್ವಿ ಅಧ್ಯಕ್ಷರಾಗಿ ಮುಂದುವರಿತಾ ಇದ್ದೀರಾ ಹಂಗಾದ್ರೆ?
ಇಲ್ಲ, ನಾನು ಕೂಡ ಏನು 10 ವರ್ಷದಿಂದ ಇದ್ದೀನಿ. ಇವಾಗ ಇನ್ನೂ ಯಶಸ್ವಿ ಅಂತ ಹೇಳೋಕ್ಕಾಗಲ್ಲ. ನಾವು ರಾತ್ರಿ ಹಗಲು ನಮ್ಮ ಎಂಪ್ಲಾಯೀಸ್ಗೆ, ಕಾರ್ಖಾನೆಗೆ ಏನು ಬೇಕೋ ಅದನ್ನು ನಾವು ನಮ್ಮ team all BM executive committee, ನಮ್ಮ ಆಫೀಸ್ ಬೇರರ್ಸು ಮಾಡ್ತಾ ಇದೀವಿ. ಇನ್ನು 3 ವರ್ಷ ಇದೆ ಅಲ್ಲ, 3 ವರ್ಷ ಇದೆ, ನೋಡೋಣ, ಮಾಡ್ಕೊಂಡು ಒಳ್ಳೇದು ಮಾಡಬೇಕು. ಅನುಭವ ಇದೆ, ನಮ್ಮ ಟೀಮ್ ಲೀಡರ್ಸ್ಗೆಲ್ಲ ಅನುಭವ ಇದೆ. ಮ್ಯಾನೇಜ್ಮೆಂಟ್ ಹತ್ರ ಕರೆಕ್ಟಾಗಿ ಅದನ್ನು ತಗೊಂಡೋಗಿ ಏನು ಬೇಕೋ ಅದನ್ನು ಮಾಡ್ಕೊಡ್ತೀವಿ. ಇನ್ನೊಂದು, ಈ ಕಾಂಟ್ರಾಕ್ಟ್ ಆಪರೇಟರ್ ವಿಷಯದಲ್ಲಿ ನಿಮ್ಗೆ ಮೊದಲೇ ಹೇಳಿದೆ, ನಾವು ಯಾವಾಗಲೂ ಅವ್ರ ಬೆಂಬಲಕ್ಕೆ ನಿಲ್ತಾ ಇದೀವಿ. ಇನ್ನೊಂದು, ಅವರು ಬಂದು ಮೊನ್ನೆ ಜಾರ್ಜಲ್ಲಿ ಆಗಿದ್ದ ಮೀಟಿಂಗು ನಮ್ಗೇನು ಇನ್ವಿಟೇಷನ್ ಬಂದಿಲ್ಲ, ನಿಮ್ಗೆ ಯಾವುದು ಗೊತ್ತಿಲ್ಲ.
ತಿಳಿಸ್ಲಿಲ್ಲ.
ನಮಗೆ ಮೀಟಿಂಗ್ ಆಗಿರೋದು ಗೊತ್ತಾಗಿದೆ ಮಾರನೇ ದಿವಸ. ಅವ್ರು ಹೇಳಿರೋದು ಕೂಡ ಕರೆಕ್ಟ್ ಆಗಿದೆ. ಅವ್ರಿಗೆ ಸಂಬಳ ಕಮ್ಮಿ, ನಾವು ಕೂಡ ಅದನ್ನೇ ಮ್ಯಾನೇಜ್ಮೆಂಟ್ ಹತ್ರ ಹೇಳ್ತಾ ಇದ್ವಿ, ಅವ್ರಿಗೆಲ್ಲ ಸಂಬಳಗಳು ತುಂಬಾ ಕಮ್ಮಿ ಇದೆ, ಮಕ್ಕಳು ಮರಿ ಇರ್ತಾರೆ, ಇವಾಗ ಜೀವನ ಶೈಲಿಯಲ್ಲಿ ಸಂಸಾರ ನಡೆಸೋದು ಕಷ್ಟ ಆಗಿದೆ, ಸ್ಕೂಲ್ ಆಗಲಿ ಒಂದು ಹಾಸ್ಪಿಟ್ಲ್ ಆಗಲಿ ಸೌಕರ್ಯಗಳು ಕೂಡ ಈಗ ಸರಿಯಾಗಿಲ್ಲ, ಅದನ್ನೆಲ್ಲ ನೀವು ಕೂಡ ಅವ್ರಿಗೆ ಎಕ್ಸ್ಟೆಂಡ್ ಮಾಡಬೇಕು ಅಂತ ಹೇಳ್ಬಿಟ್ಟು ಸಮಯ ಬಂದಾಗಲೆಲ್ಲ BMA management ಮನವರಿಕೆ ಮಾಡ್ತಾ ಇದ್ವಿ. ಇನ್ನೊಂದು, ಅವರು ವಿಟ್ನೆಸ್ ಹೇಳಿ ಅಂತ ಕೇಳ್ತಾ ಇದ್ದಾರೆ ಅವ್ರು, ಮೇನ್ ಅದೇ ಲೆಟರ್ ಕೊಟ್ಟಿರೋದು ನಮಗೆ. ಇನ್ನೊಂದು, ನಮ್ಮದು ರಿಜಿಸ್ಟ್ರೇಷನ್ನು ಸಂಘದ ಬೈಲ ಬೇರೆ, ಅವ್ರದ್ದು ರಿಜಿಸ್ಟ್ರೇಷನ್ ಸಂಘದ ಬೈಲ ಬೇರೆ. ಇದು ನಮ್ಮ ಕಾರ್ಮಿಕರನ್ನ ಕಳಿಸ್ಬೇಕು, ನಾನು ಹೇಳಕ್ಕಾಗಲ್ಲ, ನಾನು ಅಲ್ಲಿ ಕೆಲಸ ಮಾಡ್ತಾ ಇಲ್ವಲ್ಲ, ಅದು ಅಧ್ಯಕ್ಷರಾಗಿ ನಾವು ಆಫೀಸ್ ಬೇರರ್ಸು, ನಾವು ಒಳಗಡೆ ಕೆಲಸ ಮಾಡ್ತಾ ಇಲ್ಲ, ಯಾವ ಕಾಂಟ್ರಾಕ್ಟ್ ಆಪರೇಟರ್ ಏನು ಕೆಲಸ ಮಾಡ್ತಾ ಇದ್ರು ನಮಗೂ ಐಡಿಯಾ ಇಲ್ಲ. ಫಸ್ಟ್ ಆಫ್ ಆಲ್ ನಮ್ಮ ಎಂಪ್ಲಾಯೀಸ್ಗೆ ಹೇಳ್ಬೇಕು. ಇವಾಗ ಎಂಪ್ಲಾಯೀಸ್ ಯಾವ ಥರ ಹೋಗಿ ಅಲ್ಲಿ ಆ ವಿಟ್ನೆಸ್ಸು ಸಾಕ್ಷಿ ಹೇಳೋದಕ್ಕೆ ಸಾಧ್ಯ ಆಗುತ್ತೆ ಅಂತ ನಾವು ವೆಯ್ಟ್ ಮಾಡ್ತಾ ಇದ್ವಿ. ನಾವು ನಮ್ಮ ಎಕ್ಸಿಕ್ಯೂಟಿವ್ ಕಮಿಟಿಯಲ್ಲಿ ನಾವು ಅದನ್ನ ತೀರ್ಮಾನ ತಗೊಳ್ಬೇಕು. ನಮ್ಮ ಲೀಗಲ್ ಒಪಿನಿಯನ್ಸು ನಾವು ಆಲ್ರೆಡಿ ನಮ್ಮ ಲೀಗಲ್ ಒಪಿನಿಯನ್ ಇದ್ದಾರೆ, ಹೈಕೋರ್ಟ್ ಲಾಯರ್ ಇದ್ದಾರೆ, ಅವ್ರ ಹತ್ರ ನಾವು ಮಾತುಕತೆ ಮಾಡ್ತಾ ಇದ್ವಿ. ಸಮಯ ಸಂದರ್ಭ ಬಂದಾಗ ಯಾವ ಥರ ಅವ್ರಿಗೆ ನಾವು ಸಪೋರ್ಟ್ ಮಾಡಬೇಕು ಡೈರೆಕ್ಟಾಗಿ ಅದನ್ನು ನಾವು ಯೋಚನೆ ಮಾಡ್ತಾ ಇದ್ವಿ, ನೋಡ್ತೀವಿ. ಸಮಯ ಸಂದರ್ಭ ಬಂದಾಗ ಅವ್ರಿಗೆ ಹೆಲ್ಪ್ ಮಾಡ್ತೀವಿ ನಾವು. ಆ ಥರ ಏನು ನಾವು ಅವ್ರಿಗೆ ಮಾಡಬಾರ್ದು ಅಂತ ಉದ್ದೇಶ ನಮಗಿಲ್ಲ. ಕಾನೂನು ರೀತಿಯಲ್ಲಿ ಯಾವ ಥರ ಆಗುತ್ತೋ ಅದನ್ನು ನಾವು ಮಾಡ್ತೀವಿ.